ಹಾಯ್ ಮೈ ಬ್ಯೂಟಿಫುಲ್ ವಿವಾಸ್ ಹೇಗಿದ್ದೀರಾ ಎಲ್ಲರೂ ಚೆನ್ನಾಗಿದ್ದೀರಲ್ವಾ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ಯಾಕಂದರೆ ತುಂಬ ಈಸಿಯಾಗಿರೋಂಥ ಟ್ರೆಡಿಷ್ನಲ್ ರೆಸಿಪಿ ಇದು ಸೊ ಈ ಒಂದು ರೆಸಿಪಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಸೊ ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗಾಗ್ಬೋದು ಫ್ರೆಂಡ್ಸ್ ಸರ್ಕಲಿಗಾಗ್ಬೋದು ಈ ವಿಡಿಯೋನ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ ಬನ್ನಿ ಈ ಒಂದು ಟ್ರೆಡಿಷ್ನಲ್ ರೆಸಿಪಿ ಅಜ್ಜಿ ಮಾಡೋ ಥರ ಅಮ್ಮ ಮಾಡೋ ಥರ ಈ ಒಂದು ರೆಸಿಪಿಯನ್ನು ನಾವು ಕೂಡ ಟ್ರೈ ಮಾಡೋಣ ತುಂಬ ಒಳ್ಳೆ ರೆಸಿಪಿ ಇದು ರವೆ ಉಂಡೆ ನಾನಿಲ್ಲಿ ಕಾಯಿಸಿ ಹಾರಿಸಿರೋ ಅಂಥ ಹಾಲನ್ನು ತೊಗೊಂಡಿದ್ದೀನಿ ಒಂದು ಮುಕ್ಕಾಲು ಕಪ್ಪಷ್ಟು ತೊಗೊಂಡಿದ್ದೀನಿ ಒಂದು ಮುಕ್ಕಾಲು ಬೌಲಷ್ಟು ಒಣ ಕೊಬ್ಬರಿ ತುರಿಯನ್ನು ತೊಗೊಂಡಿದ್ದೀನಿ ಗೋಡಂಬಿಯನ್ನು ಈ ರೀತಿಯಾಗಿ ನಾನು ಕಟ್ ಮಾಡ್ಕೊಂಡಿದ್ದೀನಿ ಚೆನ್ನಾಗಿ ಅದು ಉಂಡೆ ಕಟ್ಟಬೇಕಾದ್ರೆ ನಮಗೆ ಪೀಸ್ ಪೀಸ್ ಆಗಬಾರ್ದಲ್ವ ಅದಕ್ಕೆ ನಾವಿಲ್ಲಿ ಕಲ್ಲಂಗಡಿ ಬೀಜ ತೊಗೊಂಡಿದ್ದೀನಿ ಇದು ಸ್ಪೆಷಾಲಿಟಿ ಏನು ಅಂತ ಹೇಳಿದ್ರೆ ಕಲ್ಲಂಗಡಿ ಬೀಜ ಸ್ಪೆಷಲಾಗಿ ಇದ್ದೀನಿ ತುಂಬ ಅಂದರೆ ತುಂಬ ಚೆನ್ನಾಗಿರತ್ತೆ ಮತ್ತು ಬಾದಾಮಿಯನ್ನು ಕೂಡ ಅಷ್ಟೇ ನೀವು ಇಚ್ಛಾನುಸಾರ ಹಾಕ್ಕೊಳ್ಬೋದು ಹತ್ತು ಐದು ಈ ರೀತಿಯಾಗಿ ಹಾಕ್ಕೊಳ್ಬೋದು ಇದನ್ನು ಕೂಡ ಚಾಪ್ ಮಾಡ್ಕೊಂಡಿದ್ದೀನಿ ಇಲ್ಲಿ ಇನ್ನೊಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ ಅಂತ ಹೇಳಿದ್ರೆ ಒಂದೆರಡು ಅಷ್ಟು ಕೋವಾ ಹಾಕ್ತಾಯಿದ್ದೀನಿ ಸೊ ಸ್ವೀಟ್ ಅಂದರೆ ಕೋವಾ ಹಾಕಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಬಟ್ ಈ ರೀತಿಯಾಗಿ ನೀವು ಟ್ರೈ ಮಾಡಿ ತುಂಬ ಇಷ್ಟಪಡ್ತೀರಾ ಅದೇ ರೀತಿಯಾಗಿ ಒಂದು ಬೌಲಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ ಒಂದು ಬೌಲ್ ಅಂದರೆ ಸುಮಾರು ಒಂದು ಕಾಲು ಕೆ ಜಿಯಷ್ಟು ಇಡಿಸುತ್ತೆ ನಾನಿಲ್ಲಿ ಅದೇ ಬೌಲ್ ಮೆಷರ್ಮೆಂಟಲ್ಲಿ ನಾನು ರವೆ ತೊಗೊಂಡಿದ್ದೀನಲ್ವ ಅದೇ ಬೌಲ್ ಮೆಷರ್ಮೆಂಟಲ್ಲಿ ಮುಕ್ಕಾಲು ಬೌಲಷ್ಟು ಸಕ್ಕರೆಗೆ ಒಂದು ನಾಲ್ಕು ಏಲಕ್ಕಿ ಹಾಕ್ಕೊಂಡು ಪುಡಿ ಮಾಡ್ಕೊಂಡಿದ್ದೀನಿ ಸೊ ಪುಡಿ ಹಾಕಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ನಾವೇನೆಲ್ಲ ಪದಾರ್ಥಗಳನ್ನು ಹಾಕಿದ್ದೀವಿ ಇವೆಲ್ಲ ತುಂಬ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಇಷ್ಟು ಇಂಗ್ರೀಡಿಯೆಂಟ್ಸ್ ಇದೆ ಸಾಕು ಸೂಪರ್ ಆಗಿರೋ ಟ್ರೆಡಿಷ್ನಲ್ ರೆಸಿಪಿ ರವೆ ಉಂಡೆನ ರೆಡಿ ಮಾಡಿಬಿಡ್ಬೋದು ಹಬ್ಬಗಳಿಗಾಗ್ಬೋದು ಸ್ನ್ಯಾಕ್ಸಿಗಾಗ್ಬೋದು ಏನಾದರೂ ಫಂಕ್ಷನ್ಸ್ಗಳಿಗಾಗ್ಬೋದು ತುಂಬ ಚೆನ್ನಾಗಿರುತ್ತೆ ಮತ್ತು ಬೇಗ ಮಾಡಿಬಿಡ್ಬೋದು ಇನ್ ಒನ್ ಟೆನ್ ಮಿನಿಟ್ ಒಳಗಡೆ ಮಾಡಿಬಿಡ್ಬೋದು ನನ್ನಲ್ಲಿ ಸುಮಾರು ಒಂದು ಐದರಿಂದ ಆರು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ ಅದ್ರ ಜೊತೆನೇ ಬಾದಾಮಿ ಮತ್ತು ಗೋಡಂಬಿಯನ್ನು ಕೂಡ ಹಾಕ್ತಾ ಇದ್ದೀನಿ ಲೋ ಫ್ಲೇಮ್ನಲ್ಲಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ ಆದಷ್ಟು ನೀವು ಈ ಒಂದು ರೆಸಿಪಿ ಮಾಡ್ತೀನಿ ಅಂತ ಅನ್ನೋ ಹಾಗಿದ್ರೆ ಮುಂಚೆನೇ ಒಂದು ಅರ್ಧ ಗಂಟೆ ಬಿಸಿಲಲ್ಲಿ ಚೆನ್ನಾಗಿ ಡ್ರೈ ಫ್ರೂಟ್ಸನ್ನು ಒಣಗಿಸ್ಬಿಡಿ ಅವಾಗ ಬೇಗ ಫ್ರೈ ಆಗುತ್ತೆ ಮತ್ತು ಆಗಿರುತ್ತೆ ತುಂಬ ಚೆನ್ನಾಗಿರುತ್ತೆ ಲೋ ಫ್ಲೇಮ್ನಲ್ಲಿ ಇದನ್ನು ಒಂದು ಮುಕ್ಕಾಲು ಭಾಗ ಫ್ರೈ ಮಾಡ್ಕೊಳ್ಳೋಣ ಆದಷ್ಟು ತುಪ್ಪ ಸ್ವಲ್ಪ ಜಾಸ್ತಿನೇ ಹಾಕಿ ತುಂಬ ಚೆನ್ನಾಗಿರುತ್ತೆ ಇವಾಗ ಇದಕ್ಕೆ ಕಲ್ಲಂಗಡಿ ಬೀಜ ಇದ್ದೀನಿ ಇದು ಹಾಕಿದ ತಕ್ಷಣ ಸಿಡಿಯೋದಕ್ಕೆ ಶುರುವಾಗಿಬಿಡುತ್ತೆ ಸೊ ಇದ್ರ ಜೊತೆನೇ ಇಮಿಡಿಯೇಟಾಗಿ ನಾವಿಲ್ಲಿ ರವೆನ ಹಾಕೊಂಬಿಡೋಣ ಅದು ಕೂಡ ಡ್ರೈ ಆಗಿರೋದ್ರಿಂದ ಬೇಗ ಸಿಡಿಯೋದಕ್ಕೆ ಶುರುವಾಗಿಬಿಡುತ್ತೆ ಬಟ್ ಎಣ್ಣೆಗೆ ಹಾಕಿ ಈ ಥರ ಹಿಂಗೆ ತುಪ್ಪದಲ್ಲಿ ಹಾಕಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ನೋಡಿ ಇಮಿಡಿಯೇಟಾಗಿ ನಾನು ರವೆ ಕೂಡ ಹಾಕೋತಾ ಇದ್ದೀನಿ ಸೊ ಇದನ್ನು ಕೂಡ ಅಷ್ಟೇ ಮೀಡಿಯಂ ಫ್ಲೇಮ್ನಲ್ಲಿ ಸುಮಾರು ಒಂದು ಐದರಿಂದ ಆರು ನಿಮಿಷ ರವೆನ ಫ್ರೈ ಮಾಡ್ಕೊಳ್ಳೋಣ ನಮಗೆ ಹೇಗೆ ಗೊತ್ತಾಗುತ್ತೆ ರವೆ ಆಗಿದೆ ಅಂತ ಹೇಳಿದ್ರೆ ಅಂತ ಹೇಳಿದ್ರೆ ಇದು ಕೈಲಿ ಮುಟ್ಟಿದ್ರೆ ತುಂಬ ಬಿಸಿ ಬಿಸಿ ಅಂತ ಅನ್ನಿಸ್ತಾ ಇರಬೇಕು ಅದೇ ರೀತಿಯಾಗಿ ಕಲರ್ ಕೂಡ ಚೇಂಜ್ ಆಗಬೇಕು ನಮಗೆ ನಮಗೆ ನೋಡ್ತಾ ನೋಡ್ತಾ ಗೊತ್ತಾಗ್ಬಿಡುತ್ತೆ ತುಪ್ಪದಲ್ಲಿ ಬೇರೆ ಯೆಲ್ಲೋ ಕಲರ್ ಇರುತ್ತೆ ಅಲ್ವಾ ಸೊ ಕಲರ್ ಚೇಂಜ್ ಆಗೋದು ಅಷ್ಟು ಗೊತ್ತಾಗಲ್ಲ ಅಂತಂದರೆ ಅದ್ರ ಫ್ರಾಗ್ರೆನ್ಸ್ ಬರ್ತಾ ಹೋಗುತ್ತೆ ಸ್ನೇಹಿತರೆ ನೋಡಿ ಕೈಯಲ್ಲಿ ಮುಟ್ಟೋಕ್ಕಾಗ್ತಾ ಇಲ್ಲ ಅಷ್ಟು ಬಿಸಿಯಾಗಿದೆ ಸೊ ಇವಾಗ ಪರ್ಫೆಕ್ಟಾಗಿ ರೆಡಿ ಆಗಿದೆ ಅಂತ ಸ್ಟವನ್ನ ಆಫ್ ಮಾಡಿದ್ದೀನಿ ಈ ಟೈಮ್ನಲ್ಲಿ ಇವಾಗ ಇದಕ್ಕೆ ಈ ಬಿಸಿ ಇರುವಾಗಲೇ ಕೋವಾ ಹಾಕ್ಕೊಂಡ್ಬಿಡೋಣ ಕೋವಾ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ರವೆ ಜೊತೆ ಕೋವಾ ಚೆನ್ನಾಗಿ ಹೊಂದ್ಕೋಬೇಕು ಸ್ವಲ್ಪ ಅದು ಟೈಮ್ ತಗೊಳ್ಳುತ್ತೆ ಪರವಾಗಿಲ್ಲ ಅದನ್ನು ನಿಧಾನಕ್ಕೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದೇ ಟೈಮ್ನಲ್ಲಿ ನಾನು ಕೊಬ್ಬರಿ ತುರಿಯನ್ನು ಇದ್ದೀನಿ ಆದಷ್ಟು ಸಣ್ಣ ತುರಿಯನ್ನು ತುರ್ಕೊಳ್ಳಿ ಸ್ನೇಹಿತರೆ ಕೊಬ್ಬರಿ ತುಂಬ ಚೆನ್ನಾಗಿರುತ್ತೆ ಸಣ್ಣ ತುರಿ ಹಾಕಿದ್ರೆ ದೊಡ್ಡದಾಗಿರೋದು ಹಾಕಿದ್ರೆ ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ ಉಂಡೆ ಕಟ್ಟಬೇಕಾದ್ರೆ ತಿನ್ನಬೇಕಾದ್ರೆ ಎಲ್ಲ ಹಿಂಗೆ ಬಿದ್ದಂಗೆ ಅನಿಸತ್ತೆ ಬಟ್ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ ಇವಾಗ ಕೊಬ್ಬರಿ ರವೆ ಮತ್ತು ಕೋವಾ ಎಲ್ಲನೂ ತುಂಬ ಚೆನ್ನಾಗಿ ಹೊಂದ್ಕೋಬೇಕು ಆ ರೀತಿಯಾಗಿ ಕಲಸೋಣ ಇನ್ನೊಂದು ನೆನಪಿರಲಿ ಸ್ನೇಹಿತರೆ ಈ ಟೈಮ್ನಲ್ಲಿ ನಾನು ಸ್ಟವನ್ನು ಆಫ್ ಮಾಡಿದ್ದೀನಿ ಇಷ್ಟಾದರೆ ಸಾಕು ನಮಗೆ ಮತ್ತೆ ಸ್ಟವಿಂದ ಅವಶ್ಯಕತೆ ಇರೋದಿಲ್ಲ ಈವನ್ ಬಿಗಿನರ್ಸ್ ಇದ್ರು ಕೂಡ ಅಥವಾ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ಸುಮಾರು ಸಲ ಮಾಡಿದ್ದೆ ಇದು ಬಂದಿರಲಿಲ್ಲ ಅಂತ ಅನ್ನೋರು ಈ ರೀತಿಯಾಗಿ ಟ್ರೈ ಮಾಡಿ ಇದಕ್ಕೆ ಪಾಕ ಮಾಡೋದು ಅದೇನೂ ಬೇಡ ಸ್ನೇಹಿತರೆ ರವೆ ಉಂಡೆಗೆ ಪಾಕ ಎಲ್ಲ ಮಾಡಿ ಮಾಡ್ತಾರೆ ಬಟ್ ಅದೆಲ್ಲ ಪ್ರೊಸೆಸ್ಸೇ ಬೇಡ ಈ ರೀತಿಯಾಗಿ ಮಾಡಿ ತುಂಬ ಚೆನ್ನಾಗಿರತ್ತೆ ಸೊ ಅದೆಲ್ಲ ಮಿಕ್ಸ್ ಆದಮೇಲೆ ಇನ್ನೂ ಸ್ವಲ್ಪ ಬೆಚ್ಚಗಿರಬೇಕು ರವೆ ಎಲ್ಲ ಆ ಟೈಮ್ನಲ್ಲಿ ಸಕ್ಕರೆ ಪುಡಿಯನ್ನು ಹಾಕ್ಕೊಳ್ಳೋಣ ಕೆಲವೊಬ್ಬರು ಸಕ್ಕರೆನ ಹಾಗೆ ಹಾಕ್ಕೋತಾರೆ ಹಾಗೆ ಹಾಕೋದ್ರಿಂದ ನನಗೆ ಅಷ್ಟು ಇಷ್ಟ ಆಗೋದಿಲ್ಲ ಸ್ವಲ್ಪ ಅದು ತಿನ್ನಬೇಕಾದ್ರೆ ಕಟಿ ಕಟಿ ಇಂಥ ಸೌಂಡ್ ಬರ್ತಿರುತ್ತೆ ಅಷ್ಟು ಬೇಗ ಹೊಂದ್ಕೊಂಡಿರಲ್ಲ ಬಟ್ ಈ ರೀತಿ ಮಾಡಿ ಹಾಕೋದ್ರಿಂದ ಬಾಯ್ಲ್ ಇಟ್ಟರೆ ಕರ್ಗೋಗ್ಬಿಡುತ್ತೆ ಸ್ನೇಹಿತರೆ ಅಷ್ಟು ಚೆನ್ನಾಗಿ ರವೆ ಉಂಡೆ ರೆಡಿ ಆಗಿಬಿಡುತ್ತೆ ನೋಡಿ ಇವಾಗ ಸಕ್ಕರೆ ಪ್ರತಿಯೊಂದು ಕೂಡ ಚೆನ್ನಾಗಿ ಹೊಂದ್ಕೋಬೇಕು ರವೆ ನೋಡ್ತಾ ಇದ್ರೇ ಗೊತ್ತಾಗುತ್ತೆ ಯಾವ ರೀತಿ ಹೊಂದ್ಕೊಂಡಿದೆ ಇಲ್ಲ ಅಂತ ಸೊ ಆದಷ್ಟು ಈ ರೀತಿಯಾಗಿಯೇ ಹೊಂದ್ಕೊಳ್ಳೋಕೆ ಬಿಟ್ಬಿಟ್ಟು ನಾವು ಕೈನಲ್ಲಿ ಉಂಡೆ ಕಟ್ಟೋದಕ್ಕೆ ಬಿಸಿ ತಾಗಬೇಕು ಅಷ್ಟಿದ್ರೆ ಸಾಕು ಅಲ್ಲಿ ತನಕ ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ ನಾನಿಲ್ಲಿ ಸುಮಾರು ಒಂದು ಐದು ನಿಮಿಷ ತಣ್ಣಗಾಗೋದಕ್ಕೆ ಬಿಟ್ಬಿಟ್ಟಿದ್ದೆ ಇವಾಗ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ಕೋವಾ ಇರೋದರಿಂದ ಸ್ವಲ್ಪ ಅದಕ್ಕೆ ಬ್ಲೆಂಡ್ ಆಗೋದಕ್ಕೆ ಟೈಮ್ ತೊಗೊಳುತ್ತೆ ಸೊ ಈ ರೀತಿ ಕೈನಲ್ಲೂ ಮಾಡೋದ್ರಿಂದ ಬೇಗ ಬ್ಲೆಂಡ್ ಆಗಿಬಿಡುತ್ತೆ ಇವಾಗ ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು ಸ್ನೇಹಿತರೆ ಜಾಸ್ತಿ ಹಾಕಬಾರ್ದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹೀಗೆ ಸ್ವಲ್ಪನೇ ಮಿಕ್ಸ್ ಮಾಡಿಕೊಂಡು ಹಾಲು ಜೊತೆ ಉಂಡೆ ಕಟ್ಟೋ ಅದಕ್ಕೆ ಬಂದರೆ ಸಾಕು ಪೂರ್ತಿ ತೆಳುವಾಗಿನೂ ಬೇಡ ಇದಕ್ಕೆ ಜಾಸ್ತಿ ಹಾಲು ಕೂಡ ಇಡಿಸೋದಿಲ್ಲ ಸ್ನೇಹಿತರೆ ಲಾಸ್ಟಲ್ಲಿ ನಾನು ತೋರಿಸ್ತೀನಿ ಹಾಲು ಎಷ್ಟು ಇಡಿಸಿದೆ ಅಂತ ಹೇಳ್ಬಿಟ್ಟು ನೋಡಿ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಈಸಿಯಾಗಿ ಉಂಡೆನ ಕಟ್ಟಿದ್ರೆ ರುಚಿ ರುಚಿ ಅಂಥ ಟ್ರೆಡಿಷ್ನಲ್ ರೆಸಿಪಿ ರೆಡಿ ಆಯಿತು ನಿಮ್ಮ ಮನೆಯಲ್ಲಿ ಒಂದು ಸಲ ಮಾಡಿಕೊಳ್ಳಿ ಇದೇ ರೀತಿಯಾಗಿ ನೆಕ್ಸ್ಟ್ ಟೈಮ್ ಕೇಳ್ತಾರೆ ತುಂಬ ಚೆನ್ನಾಗಿತ್ತು ಅವತ್ತು ಮಾಡಿದ್ರಾವೆ ಉಂಡೆ ಮತ್ತೆ ಮಾಡಿ ಅಂತಾರೆ ಯಾಕಂದರೆ ಅಷ್ಟು ಒಳ್ಳೆ ರೆಸಿಪಿ ಇದು ಮತ್ತು ಇದರಲ್ಲಿ ಹಾಕಿರೋಂಥ ಇಂಗ್ರೀಡಿಯೆಂಟ್ಸು ಅಷ್ಟೇ ಮತ್ತು ಮಾಡಿರೋಂಥ ವಿಧಾನ ಕೂಡ ತುಂಬ ಚೆನ್ನಾಗಿದೆ ಮತ್ತು ಸುಲಭವಾಗಿನೂ ಕೂಡ ಇದೆ ನೋಡಿ ಇದೇ ರೀತಿಯಾಗಿ ಪ್ರತಿಯೊಂದನ್ನು ಕೂಡ ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆಗಳನ್ನು ರೆಡಿ ಮಾಡ್ಕೊಳ್ಳೋಣ ನಾನಿಲ್ಲಿ ಸುಮಾರು ಒಂದು ಕಾಲು ಕೆ ಜಿ ವಷ್ಟು ಚಿರೋಟಿ ರವೆ ತೊಗೊಂಡಿದ್ದು ಇಷ್ಟಕ್ಕೆ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ರವೆ ಉಂಡೆಗಳು ರೆಡಿ ಆಗಿತ್ತು ಸ್ನೇಹಿತರೆ ಅಲ್ಲಿಗೆ ಕ್ವಾಂಟಿಟಿ ನಿಮಗೆ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ ಮಕ್ಕಳಿಗೆ ಸ್ನ್ಯಾಕ್ಸ್ ಏನಾದರೂ ಕೊಡ್ತೀವಿ ಅಂತ ಹೇಳಿದ್ರೆ ಈ ಥರ ರೆಸಿಪಿಗಳನ್ನು ಕೊಡೋದರಿಂದ ಅವ್ರಿಗೂ ಒಂದು ಖುಷಿ ಇರುತ್ತೆ ನಮಗೂ ಒಂದು ಸಮಾಧಾನ ಇರುತ್ತೆ ನೋಡಿ ಹಾಲನ್ನ ಇನ್ನೂ ಕಾಲು ಭಾಗ ಉಳ್ಕೊಂಡಿದ್ದೆ ನಾನು ಮುಕ್ಕಾಲು ಕಪ್ ಹಾಲು ತೊಗೊಂಡಿದ್ದೆ ಇನ್ನೂ ಕಾಲು ಭಾಗಕ್ಕಿಂತ ಸ್ವಲ್ಪ ಜಾಸ್ತಿನೇ ಉಳ್ಕೊಂಡಿದೆ ಸೊ ಒಂದೇ ಸಲ ಹಾಲನ್ನು ಹಾಕೊಳ್ಳೋಕ್ಕೆ ಹೋಗಬೇಡಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಉಂಡೆ ಕಟ್ಟು ಅದಕ್ಕೆ ಬಂದ ತಕ್ಷಣ ಉಂಡೆ ಕಟ್ಟಿದ್ರೆ ಸಾಕು ಇನ್ನೂ ಸ್ವಲ್ಪ ಬೆಚ್ಚಗಿದೆ ರವೆ ಅನ್ನಬೇಕಾದ್ರೆ ಉಂಡೆ ಕಟ್ಟಿ ಸ್ನೇಹಿತರೆ ಪೂರ್ತಿ ತಣ್ಣಗೆ ಮಾಡೋದೇನು ಬೇಡ ಸೊ ನೀವೇ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ಅಂತ ತುಂಬ ರುಚಿಯಾಗಿರೋವಂಥ ಅಂಥ ಟೇಸ್ಟಿ ಅಂಥ ಟ್ರೆಡಿಷನಲ್ ರೆಸಿಪಿ ರವೆ ಉಂಡೆ ರೆಡಿ ಆಗಿದೆ ಸೊ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಹಬ್ಬಗಳಿಗೆಲ್ಲ ಮಿಸ್ ಮಾಡಬೇಡಿ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ ನೀವು ಒಂದು ಸಲ ಈ ರೆಸಿಪಿ ಟ್ರೈ ಮಾಡಿದ್ರೆ ನೆಕ್ಸ್ಟ್ ಟೈಮ್ ತುಂಬ ಚೆನ್ನಾಗಿದೆ ಅಂತ ಹೇಳ್ತೀರಾ ಯಾರೆಲ್ಲ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡ್ತೀರಾ ಮಿಸ್ ಮಾಡಿದೆ ನನಗೆ ಕಮೆಂಟ್ ಮಾಡಿ ಖಂಡಿತವಾಗಿಯೂ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಹೋಗ್ಬಾರಲ್ಲ ಬಾಯ್ ಸ್ನೇಹಿತರೆ ನಮಸ್ತೆ ನಮಸ್ತೆ ಸ್ನೇಹಿತರೆ ಹೇಗಿದ್ದೀರಾ ಎಲ್ಲರೂ ಚೆನ್ನಾಗಿದ್ದೀರಲ್ವಾ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ಅದೇ ರೀತಿಯಾಗಿ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡೋದನ್ನು ಕೂಡ ಮರಿಬೇಡಿ ಬನ್ನಿ ಯಾವ ರೆಸಿಪಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಇಲ್ಲೊಂದು ಚಿಕ್ಕ ಗ್ಲಾಸಲ್ಲಿ ತೋರಿಸ್ತಾ ಇದ್ದೀನಿ ಬೌಲ್ ಆಗ್ಬೋದು ಗ್ಲಾಸ್ ಆಗ್ಬೋದು ಯಾವುದಾದ್ರೂ ಒಂದು ಮೆಜರ್ಮೆಂಟ್ಗೆ ಅಂತ ತೊಗೊಳ್ಳಿ ಅದರಲ್ಲಿ ಒಂದು ಕಪ್ಪೋಷ್ಟು ನಾನಿಲ್ಲಿ ಆರ್ಗ್ಯಾನಿಕ್ ಇರೋ ಅಂಥ ಹೆಸ್ರು ಬೆಳೆನ ತೊಗೊಂಡಿದ್ದೀನಿ ನಾನು ಪಾಲಿಶ್ಡು ತೊಗೊಂಡಿಲ್ಲ ಅನ್ಪಾಲಿಶ್ಡ್ ಹೆಸ್ರು ಬೆಳೆ ತೊಗೊಂಡಿದ್ದೀನಿ ನಿಮ್ಮ ಮನೆಯಲ್ಲಿ ಯಾವುದಿರುತ್ತೆ ಅದನ್ನು ತೊಗೊಳ್ಬೋದು ನೀವೇನಾದರೂ ಪಾಲಿಶ್ ಇರೋ ಅಂಥದನ್ನು ತೊಗೊಂಡ್ರೆ ಒಂದು ಒಣ ಬಟ್ಟೆ ಮೇಲೆ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಒರೆಸ್ಬಿಟ್ಟು ತೊಗೊಳ್ಳಿ ಅದ್ರಲ್ಲಿ ಪುಡಿ ಎಲ್ಲ ಇರುತ್ತೆ ಅಲ್ವಾ ಪೌಡರ್ ಹಾಕಿರ್ತಾರೆ ಸೊ ಅದೆಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ ಅದನ್ನು ಹಾಕ್ಕೊಂಡು ಇದನ್ನು ಆದಷ್ಟು ಲೋ ಫ್ಲೇಮ್ನಲ್ಲಿಯೇ ಚೆನ್ನಾಗಿ ಹುರ್ಕೋಬೇಕು ಕಲರ್ ಕೂಡ ಚೇಂಜ್ ಆಗಬೇಕು ನಮಗೆ ಫ್ರಾಗ್ರೆನ್ಸ್ ಬರೋದಕ್ಕೆ ಶುರುವಾಗಬೇಕು ಅಲ್ಲಿ ತನಕನೂ ಕೂಡ ಕೈ ಬಿಡ್ದಲೇ ಇರೋ ಥರ ಈ ರೀತಿ ರಾಗಿ ಚೆನ್ನಾಗಿ ಹುರ್ಕೋಬೇಕು ಇದಕ್ಕೆ ಎಣ್ಣೆ ತುಪ್ಪ ಏನೂ ಹಾಕೋದು ಬೇಡ ಉರಿಬೇಕಾದ್ರೆ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು ನೋಡ್ತಾ ಇದ್ದೀರಾ ಕಲರ್ ಕೂಡ ಚೇಂಜ್ ಆಗ್ತಾ ಇದೆ ನಾವು ಲೋ ಫ್ಲೇಮ್ನಲ್ಲಿ ಮಾಡ್ತಾ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಆದಷ್ಟು ನೀವು ಲೋ ಫ್ಲೇಮ್ನಲ್ಲಿಯೇ ಮಾಡಿ ಐ ಫ್ಲೇಮ್ ಇಟ್ಕೊಂಡ್ಬಿಟ್ರೆ ಬೇಗ ಕಪ್ಪಾಗ್ಬಿಡುತ್ತೆ ಮತ್ತು ಟೇಸ್ಟು ಕೂಡ ಚೇಂಜ್ ಆಗುತ್ತೆ ಈಗ ಆಲ್ಮೋಸ್ಟ್ ಆಗಿದೆ ಇದು ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ ಒಂದು ತಟ್ಟೆಗೆ ಹಾಕಿ ಬಿಡ್ತಾ ಇದ್ದೀನಿ ಯಾಕಂದರೆ ಬಾಂಡ್ಲಿ ಕೂಡ ಬಿಸಿ ಇರುತ್ತೆ ಸೊ ಅದಕ್ಕೇ ಒಂದು ತಟ್ಟೆಗೆ ಹಾಕ್ಬಿಟ್ಟು ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ ಒಂದು ಪ್ಲೇಟಿಗೆ ಹಾಕಿ ಬಿಡೋದ್ರಿಂದ ಬೇಗ ತಣ್ಣಗಾಗತ್ತೆ ಪ್ಲೇಟು ಕೂಡ ತಣ್ಣಗಿರೋದ್ರಿಂದ ಬೇಗ ಆಗುತ್ತೆ ಇದು ವಿತಿನ್ ಒಂದು ಫೈವ್ ಟು ಸಿಕ್ಸ್ ಮಿನಿಟ್ ಒಳಗಡೆ ಈ ಒಂದು ರೆಸಿಪಿಯನ್ನು ಮಾಡಿಬಿಡ್ಬೋದು ಹಬ್ಬಗಳಾಗ್ಬೋದು ಸ್ನ್ಯಾಕ್ಸ್ಗಾಗ್ಬೋದು ತುಂಬ ಚೆನ್ನಾಗಿರತ್ತೆ ನಾನಿಲ್ಲಿ ಒಂದು ಏಲಕ್ಕಿಯನ್ನು ಹಾಕ್ಕೊಂಡಿದ್ದೀನಿ ನೋಡಿ ಇವಾಗ ಪೂರ್ತಿಯಾಗಿ ತಣ್ಣಗಾಗಿದೆ ಇವಾಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ ಆದಷ್ಟು ಫೈನ್ ಪೌಡರ್ ಆಗೋ ತನಕ ಇದನ್ನು ಮಿಕ್ಸಿ ಮಾಡ್ಕೊಬೇಕಾಗತ್ತೆ ಸ್ನೇಹಿತರೆ ಇದು ಪೂರ್ತಿಯಾಗಿ ಫೈನ್ ಪೌಡರ್ ಅಂತೂ ಆಗೋದಿಲ್ಲ ಮ್ಯಾಕ್ಸಿಮಮ್ ಟ್ರೈ ಮಾಡಿ ಫೈನ್ ಪೌಡರ್ ಆಗೋ ತನಕ ನೋಡಿ ಈ ರೀತಿಯಾಗಿ ನಾನು ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂತ ನೋಡಿ ಇಷ್ಟ ಆದರೆ ತುಂಬ ಚೆನ್ನಾಗಿ ಹಿಟ್ಟು ರೆಡಿಯಾಗಿದೆ ಅಂತ ಇದಕ್ಕೆ ಸೇಮ್ ಕಪ್ಪು ಮೆಷರ್ಮೆಂಟಲ್ಲಿ ನಾನು ಮುಕ್ಕಾಲು ಕಪ್ಪಷ್ಟು ಇದು ಕೂಡ ಆರ್ಗ್ಯಾನಿಕ್ ಬೆಲ್ಲ ತಗೊಂಡಿದ್ದೀನಿ ನಿಮ್ಮ ಮನೆಯಲ್ಲಿ ಇರುತ್ತೆ ಅದನ್ನು ಹಾಕ್ಬೋದು ನಾನು ಹೆಸರು ಬೆಳೆ ಏನು ಇಲ್ಲಿ ಪೌಡರ್ ಮಾಡಿಕೊಂಡಿದ್ದೆ ಅಲ್ವಾ ಅದ್ರ ಜೊತೆ ಇದನ್ನು ಹಾಕ್ಕೊಂಡು ಒಂದು ಎರಡು ರೌಂಡು ತಿರ್ಗಿಸ್ಕೊಂಡು ಬಂದಿದ್ದೀನಿ ನೋಡಿ ಈ ರೀತಿಯಾಗಿ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಆ ಹಿಟ್ಟು ಜೊತೆ ಅಂತ ಹೇಳಿಬಿಟ್ಟು ನೋಡಿ ತುಂಬ ಚೆನ್ನಾಗಿ ಬ್ಲೆಂಡ್ ಆಗಿದೆ ಇವಾಗ ಒಂದು ಪ್ಲೇಟಿಗೆ ಹಾಕ್ಕೊಳ್ಳೋಣ ಹೆಸರುಬೇಳೆ ಉಂಡೆ ನೀವು ಕೇಳಿರಲ್ಲ ಅಂತ ಅಂದ್ಕೊಳ್ತೀನಿ ಬೇಳೆ ತಮಟ ಅಂತ ಕೂಡ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ಅದೇ ಕಪ್ಪ ಮೆಷರ್ಮೆಂಟಲ್ಲಿ ಒಂದು ಕಪ್ಪಷ್ಟು ಒಣ ಕೊಬ್ಬರಿ ತುರಿಯನ್ನು ಕೂಡ ಹಾಕ್ಕೊಂಡು ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಇದ್ದೀನಿ ಬೆಲ್ಲ ಹೆಸರುಬೇಳೆ ಹಿಟ್ಟು ಮತ್ತು ನಾವೇನು ಹಾಕ್ಕೊಂಡಿದ್ದೀವಲ್ವ ಒಣ ಕೊಬ್ಬರಿ ಅಷ್ಟು ಚೆನ್ನಾಗಿ ಹೊಂದ್ಕೋಬೇಕು ನೋಡಿ ಕೈನಲ್ಲೇ ಈ ರೀತಿಯಾಗಿ ಕಲಸಿ ಆದಮೇಲೆ ಇದಕ್ಕೆ ತುಪ್ಪನ ಬಿಸಿ ಮಾಡ್ಕೊಂಡಿದ್ದೀನಿ ಅದು ಚೆನ್ನಾಗಿ ಮೆಲ್ಟ್ ಇನ್ನೇನಿಲ್ಲ ನೋಡಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದನ್ನು ಕಲಿಸ್ಕೊಳ್ಳೋಣ ಇದಕ್ಕೆ ಬೇರೆ ಪಾಕ ಆ ಥರ ಏನು ಮಾಡೋದಿಲ್ಲ ಸ್ನೇಹಿತರೆ ಇನ್ಸ್ಟೆಂಟಾಗಿ ಮಾಡಿಬಿಡ್ಬೋದು ಇನ್ಸ್ಟೆಂಟ್ ಲಾಡು ಅಂತ ಅಂದರೂ ಕೂಡ ತಪ್ಪಾಗೋದಿಲ್ಲ ಬೇಳೆ ಲಾಡು ಬೇಳೆ ತಮಟ ಹೆಸರು ಬೇಳೆ ಉಂಡೆ ಅಂತ ಅಂದರೂ ಕೂಡ ತಪ್ಪಾಗೋದಿಲ್ಲ ಅಷ್ಟು ರುಚಿಯಾಗಿ ಟೇಸ್ಟಿಯಾಗಿ ಮತ್ತು ಹೆಲ್ದಿಯಾಗಿರೋವಂಥ ರೆಸಿಪಿ ಈ ಸಮ್ಮರಲ್ಲಿ ಈ ರೀತಿಯಾಗಿ ಹೆಸರುಬೇಳೆ ಐಟಮ್ಸನ್ನು ಮಾಡಿಕೊಡಿ ಸಮ್ಮರ್ ಅಂತ ಅಲ್ಲ ಹಬ್ಬಗಳಾಗ್ಬೋದು ಸಮ್ಮರ್ ಆಗ್ಬೋದು ಸ್ನ್ಯಾಕ್ಸಿಗೆ ಆಗ್ಬೋದು ಮತ್ತು ಏನಾದರೂ ಸ್ವೀಟ್ಸಾಗಿ ಸೈಡ್ ಡಿಶಾಗಾಗ್ಬೋದು ತುಂಬ ತುಂಬ ಚೆನ್ನಾಗಿರುತ್ತೆ ನೋಡಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಉಂಡೆ ಕಟ್ಟು ಅದಕ್ಕೆ ಬಂತು ಅಂತ ಹೇಳಿದ್ರೆ ಸೊ ಅಲ್ಲಿಗೆ ಪರ್ಫೆಕ್ಟಾಗಿ ರೆಡಿ ಆಗಿದೆ ಅಂತ ಈ ಟೈಮ್ನಲ್ಲಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಿಮಗೆ ಯಾವ ಸೈಜಲ್ಲಿ ಬೇಕು ಅಥವಾ ಯಾವ ಶೇಪಲ್ಲಿ ಬೇಕು ಆದಷ್ಟು ಲಾಡು ಅಂದರೆ ರೌಂಡ್ ಇರುತ್ತೆ ನಾನು ಕೂಡ ಇಲ್ಲಿ ರೌಂಡ್ ಶೇಪಲ್ಲೇ ಮಾಡಿದ್ದೀನಿ ಸೊ ನೋಡಿಕೊಂಡು ಸೈಜ್ ನೋಡಿಕೊಂಡು ನಾವಿಲ್ಲಿ ಉಂಡೆನ ಕಟ್ಕೊಳ್ಬೋದು ಬನ್ನಿ ಈಗ ಉಂಡೆಗಳನ್ನು ರೆಡಿ ಮಾಡ್ಕೊಳ್ಳೋಣ ನಾನಿಲ್ಲಿ ಚಿಕ್ಕ ಗ್ಲಾಸಲ್ಲಿ ಹೆಸರು ಬೆಳೆನ ತೊಗೊಂಡಿರೋದು ನನಗೆ ಸುಮಾರು ಇಲ್ಲಿ ಒಂದು ಎಂಟರಿಂದ ಒಂಬತ್ತು ಉಂಡೆಗಳು ರೆಡಿ ಆಗುತ್ತೆ ಸ್ನೇಹಿತರೆ ಇಷ್ಟು ಕ್ವಾಂಟಿಟಿಗೆ ನಾವು ಹಾಕಿರೋದೆ ಕಡಿಮೆ ಕ್ವಾಂಟಿಟಿ ಇವನ್ ಬಿಗಿನಸ್ ಇದ್ದರೂ ಕೂಡ ತುಂಬ ಚೆನ್ನಾಗಿ ಈ ಒಂದು ರೆಸಿಪಿಯನ್ನು ಮಾಡ್ಬೋದು ಎಕ್ಸ್ಪೀರಿಯನ್ಸ್ ಇರೋವೇ ಮಾಡಬೇಕಂತ ಏನೂ ಇಲ್ಲ ಎಲ್ಲರಿಗೂ ಕೂಡ ತುಂಬ ಚೆನ್ನಾಗಿ ಈಸಿಯಾಗಿ ಈ ರೆಸಿಪಿ ಬಂದ್ಬಿಡುತ್ತೆ ಸೊ ಇದೇ ರೀತಿಯಾಗಿ ಎಲ್ಲ ಹಿಟ್ಟನ್ನು ಕೂಡ ಈ ಥರ ಉಂಡೆ ಶೇಪಲ್ಲಿ ಮಾಡ್ಕೊಂಡ್ಬಿಡೋಣ ನೋಡಿ ಕಟ್ಟೋದು ಕೂಡ ಸುಲಭ ಮಾಡೋದು ಕೂಡ ಸುಲಭ ವಿತಿನ್ ಫೈವ್ ಟು ಸಿಕ್ಸ್ ಮಿನಿಟ್ ಒಳಗಡೆ ಈ ಒಂದು ರೆಸಿಪಿ ರೆಡಿ ಆಗುತ್ತೆ ಅಂದರೆ ಯಾಕೆ ಟ್ರೈ ಮಾಡಬಾರ್ದು ಅಲ್ವಾ ಇನ್ಸ್ಟೆಂಟಾಗಿ ಮಾಡಿಬಿಡ್ಬೋದು ಈವನ್ ಟೀ ಟೈಮ್ ಸ್ನ್ಯಾಕ್ಸಿಗೂ ಕೂಡ ಮಾಡ್ಬೋದು ಯಾಕೆ ಅಂತ ಹೇಳಿದ್ರೆ ಸ್ವೀಟ್ ಅಂದರೆ ಅಷ್ಟು ಸ್ವೀಟು ಕೂಡ ಇರೋದಿಲ್ಲ ನಾವು ಮೀಡಿಯಮಲ್ಲಿ ಹಾಕಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಸೊ ನಿಮ್ಮೆಲ್ಲರಿಗೂ ಕೂಡ ಈ ಒಂದು ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ ಸೊ ಮಿಸ್ ಮಾಡಿದೆ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ ತುಂಬ ಹೆಲ್ದಿ ಆಗಿರೋಂಥ ಟೇಸ್ಟಿ ಆಗಿರೋಂಥ ರೆಸಿಪಿ ಒಂದು ತಿಂದರೆ ಇನ್ನೊಂದು ಬೇಕು ಅನಿಸುತ್ತೆ ಸಮಾಧಾನವೇ ಆಗೋದಿಲ್ಲ ಇನ್ನೊಂದು ತಿಂದರೆ ಮತ್ತೊಂದು ಬೇಕು ಅನಿಸುತ್ತೆ ಯಾಕಂದರೆ ಅಷ್ಟು ರುಚಿಯಾಗಿರುತ್ತೆ ಈ ಒಂದು ರೆಸಿಪಿ ಬೇಳೆ ಲಾಡು ಹೆಸ್ರುಬೇಳೆ ತಮಟಾ ಬೇಳೆ ಉಂಡೆ ಯಾವ್ದು ಬೇಕಾದ್ರೂ ನೀವು ಹೆಸರಿಡಿ ಪ್ರಾಬ್ಲಮ್ ಇಲ್ಲ ಬಟ್ ಟೇಸ್ಟ್ ಮಾತ್ರ ಏನು ಚೇಂಜ್ ಆಗೋಲ್ಲ ಹೆಸ್ರು ಚೇಂಜ್ ಅಂದರೆ ಸ್ವೀಟ್ ಏನೂ ಚೇಂಜ್ ಆಗೋದಿಲ್ಲ ಟೇಸ್ಟು ಸೊ ಸೂಪರ್ ಆಗಿರುವಂಥ ರೆಸಿಪಿ ನೀವೆಲ್ಲರೂ ಕೂಡ ಮಾಡಿಕೊಂಡು ತಿಂದು ಎಂಜಾಯ್ ಮಾಡಿ ಅಂತ ಹೇಳ್ತೀನಿ ಯಾರೆಲ್ಲ ಟ್ರೈ ಮಾಡ್ತೀರಾ ಕಮೆಂಟ್ ಮಾಡಿ ಹೋಗಿ ಬರಲಾ ಬಾಯ್ ಸ್ನೇಹಿತರೆ ನಮಸ್ತೆ